ಬಂಧುಗಳೇ, ನಾವೀ ದಿನ ಏನು ಬಹುಜನ ಸಂಘಟನೆಗಳ ಒಕ್ಕೂಟದ ನಮ್ಮ ರಾಜ್ಯ ಸಂಸ್ಥಾಪಕರು ವಿಜಯಣ್ಣರವರು ಹಾಗೂ ನಮ್ಮ ತಂಡ ಏನು ಮುಳಬಾಗಲ್ ತಾಲೂಕಿನ ಕಸ್ಬಾ ಹೋಬಳಿ ಯಲವಳ್ಳಿ ಗ್ರಾಮಕ್ಕೆ ಬಂದಿದ್ದೇವೆ. ಇಲ್ಲಿ ಸುಮಾರು ಐವತ್ತರಿಂದ ಅರವತ್ತು ದಲಿತ ಕುಟುಂಬಗಳು ಈ ಯಲವಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಅರವತ್ತೇಳು ಮತ್ತು ನೂರ ಹದಿನೇಳರಲ್ಲಿ, ನೂರ ಅರವತ್ತೇಳು ಬಂದು ಖರಾಬ್ ತೋಪಿರ್ತದೆ, ಹಾಗೆಯೇ ನೂರ ಹದಿನೇಳು ಬಂದು ಬೀಳಿರ್ತದೆ, ಸರ್ಕಾರಿ ಬೀಳು ಅಂತಂದ್ಬಿಟ್ಟು. ಸುಮಾರು ನಿವೇಶನ ರಹಿತರು ಇಲ್ಲಿ ಮನೆಗಳನ್ನ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಮನೆಗಳನ್ನ ಕಟ್ಕೊಳ್ಳೋದಕ್ಕಿಲ್ಲೇ ವಾಸ ಇದ್ದು ಮನೆಗಳನ್ನ ಸಹ ಕಟ್ಕೊಂಡಿರ್ತಾರೆ. ಸುಮಾರು ಈ ಸಮಸ್ಯೆ ಈಗ ಎರಡು ವರ್ಷಗಳ ಹಿಂದೆನೆ ಕೂಡ ನಮ್ಮ ಡೆಪ್ಯೂಟಿ ತಹಶೀಲ್ದಾರು ಇದ್ದಾಗ ಒಂದ್ಸರಿ ಈ ಗ್ರಾಮಕ್ಕೆ ಭೇಟಿ ನೀಡಿ ಸಮಸ್ಯೆ ಒಂದು ಗ್ರಾಮಕ್ಕೆ ಬಂದು, ಆದ್ರೆ ಸುಮಾರು ವರ್ಷಗಳಿಂದ ಇದು ಸಮಸ್ಯೆ ಇಲ್ಲ. ಈಗ ಮತ್ತೆ ಈ ಸರ್ವೆ ನಂಬರ್ಗೆ ನೂರ ಅರವತ್ತೇಳು ಸರ್ವೆ ನಂಬರ್ಗೆ ಹೊಂದಿಕೊಂಡು ಕೆಲವೊಂದು ಸರ್ವೆ ನಂಬರ್ಗಳಿದಾವೆ. ಅವರು ವಿನಾಕಾರಣ ಬಂದು ಇಲ್ಲಿ ಈ ಸರ್ವೆ ನಂಬರು ನಮ್ಗೆ ಇಲ್ಲಿವರೆಗೂ ಬರ್ತದೆ, ಅಲ್ಲಿವರೆಗೂ ಬರ್ತದೆ ಅಂತಂದ್ಬಿಟ್ಟು ಈ ಕಡೆ ನಮ್ಮ ಈ ದಲಿತ ಜನಾಂಗ ಏನಿರ್ತದೆ ಅವರನ್ನ ಬಂದು ಸುಮ್ ಸುಮ್ನೆನೆ ಗಲಾಟೆಗಳು ತೆಗೆದು ವಿನಾಕಾರಣ ಪೊಲೀಸ್ ಕಂಪ್ಲೇಂಟ್ಗಳನ್ನ ಕೊಡುವ ಒಂದು ವ್ಯವಸ್ಥೆ ನಿರ್ಮಾಣವಾಗಿದೆ ಯಲವಳ್ಳಿ ಗ್ರಾಮದಲ್ಲಿ. ನಾನು ಈ ಒಂದು ಮಾಧ್ಯಮದ ಮೂಲಕ ಹೇಳ್ತಾ ಇದ್ದೀನಿ, ದಯವಿಟ್ಟು ಇಂಥ ಒಂದು ಸ್ವಲ್ಪ ಏನೋ ಕಡಿಮೆ ಬುದ್ಧಿಗಳನ್ನ ಬಿಡಿ. ದಯವಿಟ್ಟು ಊರಿನ ಹಿರಿಯ ಮುಖಂಡರಿಗೆ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಸುಮಾರು ವರ್ಷಗಳಿಂದೇನೆ ಕಾರಣಾಂತರಗಳಿಂದ ಏನು ದಲಿತ ಕುಟುಂಬಗಳು ಈ ಕಡೆ ಬಂದು ಈಗ ಸುಮಾರು ಕುಟುಂಬಗಳು ಇಲ್ಲಿ ಬೆಳೆದಿರೋದ್ರಿಂದ ಜಾಗ ಇಲ್ಲದೆ ಈ ಒಂದು ಸರ್ಕಾರಿ ಜಾಗದಲ್ಲಿ ಮನೆಗಳನ್ನು ಕಟ್ಕೊಂಡಿದ್ದಾರೆ. ಅದಕ್ಕೆ ದಯವಿಟ್ಟು ತಮ್ಮಿಂದ ಆದ್ರೆ ಸಹಾಯ ಮಾಡಿ. ಇಲ್ಲ ಇನ್- ಇಲ್ಲ ಅಂತಂದ್ರೆ ತಾವು ದಯವಿಟ್ಟು ಇಂಥ ಒಂದು ಕೆಲಸಗಳನ್ನ ಮಾಡೋದನ್ನ ದಯವಿಟ್ಟು ಹಿಂದಕ್ಕೆ ತಗೊಳ್ಳಿ. ಇಲ್ಲ ಅಂತಂದ್ರೆ ಈ ಒಂದು ಗ್ರಾಮದಲ್ಲಿ ಈ ನಮ್ಮ ಸಂಘಟನೆಯಿಂದ ತೀವ್ರ ಹೋರಾಟ, ತಮ್ಮ ವಿರುದ್ಧ ತೀವ್ರ ಹೋರಾಟ ಇರ್ತದೆ ಅಂತ ಅಂದ್ಬಿಟ್ಟು ಎಚ್ಚರಿಕೆ ನೀಡ್ತಾ ಇದೀವಿ. ಹಾಗೆಯೇ ಪೊಲೀಸ್ ಇಲಾಖೆ ಕೂಡ ನಾವು ಒಂದು ಮನವಿ ಮಾಡ್ತಾ ಇದೀವಿ. ದಯವಿಟ್ಟು ಏನು ಸಮಸ್ಯೆ ಆಗಿದೆ ಅಂತ ತಾವು ಸೂಕ್ಷ್ಮವಾಗಿ ಪರಿಗಣನೆಗೆ ತಗೊಂಡು ಮತ್ತೆ ಇದನ್ನ ಆ, ಈ ಒಂದು ಕೇಸುಗಳು ಮಾಡೋದ ಇನ್ನೊಂದು ಅಂತಂದ್ಬಿಟ್ಟು ತಾವೊಂದು ಹೊಂದಾಣಿಕೆಯಿಂದ ಒಂದು ಶಾಂತಿ ಸಭೆಯನ್ನ ಮಾಡಿ ಈ ರೀತಿ ಒಂದು ಕೆಲಸಗಳನ್ನ ಮಾಡ್ಬೇಕು ಅಂತ ಅಂದ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದಾನೆ. ಹಾಗೆ ನಮ್ಮ ಏನು ಉಳಿದಂತೆ ಅಧಿಕಾರಿಗಳಿದ್ದಾರೆ, ತಾಲೂಕು ದಂಡಾಧಿಕಾರಿಗಳಿದ್ದಾರೆ, ಅವ್ರಿಗೂ ಕೂಡ ಮನವಿ ಮಾಡ್ತಾ ಇದ್ದೇನೆ. ಏನು ನಮ್ಮ ಬಡ ಕುಟುಂಬಗಳು ಈ ಒಂದು ಸರ್ಕಾರಿ ಜಾಗದಲ್ಲಿ ವಾಸದ ಮನೆಗಳನ್ನ ಕಟ್ಕೊಂಡು ಬದುಕ್ತಾ ಇದ್ದಾರೆ, ಅವರಿಗೆ ಈ ಕೂಡಲೇ ಯಾವುದೇ ರೀತಿ ಸಮಸ್ಯೆ ಇಲ್ದಿರ ಅವರಿಗೆ ಇಲ್ಲಿ ಬದುಕೋದಕ್ಕೆ ಮನೆಗಳನ್ನ ನಿರ್ಮ ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ತಾವು ಸಹಾಯ ಮಾಡ್ಬೇಕು ಅಂತ ಅಂದ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.